ಹಾಗರಗುಂಡಗಿ ಗ್ರಾಮದ ರೈತರ ಗೋಳು ಕೇಳುವವರು ಯಾರು? ಕೆಇಬಿ ಟಿಸಿ ಸ್ಥಳಾಂತರ ಮಾಡದಿದ್ದಕ್ಕೆ ಜಿಗುಪ್ಸೆಗೊಂಡು ರೈತ ಸಾಯುವುದಕ್ಕೆ ಪ್ರಯತ್ನ. ಕೆಇಬಿ ವೈರ್ ಹಿಡಿಯಲು ಓಡುವಾಗ ರೈತನನ್ನ ತಡೆಗಟ್ಟಿದ ಹಾಗರಗುಂಡಗಿ ಗ್ರಾಮಸ್ಥರು. ತೋಟದ ಮಧ್ಯದಲ್ಲಿ ಇರುವ ಟಿಸಿ ಒಂದು ಕಡೆ ಬಾಗಿ ರೈತನ ತಲೆಗೆ ತಾಗುತ್ತಿರುವ ವೈರ್ಗಳು. ಕೆಇಬಿ ಟಿಸಿ ಸ್ಥಳಾಂತರಗೊಳ್ಳದಿದ್ರೆ ನಾನು ಸಾಯುತ್ತೇನೆ ಎಂದ ರೈತ. ಸತತವಾಗಿ 3 ವರ್ಷಗಳ ಕಾಲ ವಿದ್ಯುತ್ ತಂತಿ ಒಂದಕ್ಕೊಂದು ಸ್ಪರ್ಶವಾಗಿ ಕಿಡಿ ಹತ್ತಿ ಕಬ್ಬಿನ ಗದ್ದೆಗೆ ಬೆಂಕಿ ತಗುಲಿ 10 ಎಕರೆ ಕಬ್ಬು ಸುಟ್ಟು ಭಸ್ಮ. ರೈತನನ್ನ ತಡೆ ಹಿಡಿದ ಸಾಂತ್ವನ ಹೇಳಿದ ಗ್ರಾಮಸ್ಥರು. ಕೆಇಬಿ ಟಿಸಿ ಶಾರ್ಟ್ ಸರ್ಕ್ಯೂಟ್ನಿಂದ ಸತತವಾಗಿ 3 ವರ್ಷ ಕಬ್ಬು ಸುಟ್ಟು ಕರಕಲು. ಕೆಇಬಿ ಜೆಇ ಮತ್ತು ಅಧಿಕಾರಿಗಳಿಗೆ ಟಿಸಿ ಸ್ಥಳಾಂತರಕ್ಕೆ ಅರ್ಜಿ ಸಲ್ಲಿಸಿದರೂ ಕ್ಯಾರೆ ಎನ್ನದ ಅಧಿಕಾರಿಗಳು. 3 ವರ್ಷಗಳ ಕಾಲ ಸತತವಾಗಿ ಕಬ್ಬು ಸುಟ್ಟು ಕರಕಲಾದರೂ ನಯಾ ಪೈಸಾ ಪರಿಹಾರ ಸಿಕ್ಕೇ ಇಲ್ಲ ಎಂದು ಗೋಳು. ಇತ್ತ ಕಡೆ ಪರಿಹಾರನೂ ಇಲ್ಲ, ಅತ್ತ ಕಡೆ ಟಿಸಿ ಸ್ಥಳಾಂತರ ಇಲ್ಲವೆಂದು ರೈತನ ಅಳಲು.
ಹಿಂಗೆ 3 ವರ್ಷ. ತಂಗಿ ಸುಟ್ಟು ಸರ್, ಕಬ್ಬು ಸುಟ್ಟು ಸುಟ್ಟು ಹೋಗ್ಲತ್ತರಿ. 5-6 ಲಕ್ಷ ರೂಪಾಯಿ ಹಾಕ್ತೀವಿ ಸರ್, ವರ್ಷ ರೀ ತಂದು ಹಾಕಿ ಹಾಕ್ತೀವಿ ರೀ.
ಹೇಳಿದ್ರ ಅವ್ರು ಇದು ಮಾಡಲ್ಲ ಯಾರು ನೋಡ್ರಿ ಅವರು.
ಗಪ್ ಗಪ್ ಗಪ್.
ಒಟ್ಟ ಯಾಕ ಇದ್ರಾಗ ಸಾಯದ ನಾವು ಹಿಡ್ಕೊಂಡು ಸತ್ತು ಹೋಗ್ತೀವ್ರಿ ಇಲ್ಲಿ.
ಇಲ್ಲ, ಈಗ ಯಾಕೆ ಹಿಂಗೆ ಯಾಕೆ ಮಾಡ್ಕೋತೀರಿ ಸರ್? ಯಾಕೆ ಅದಕ್ಕೆ ಹಿಡಿಲಿಕ್ಕೆ ಯಾಕೆ ಹೋಗ್ಲಕತ್ತೀರಿ ನೀವು ರೀ?
ನಾವ್ ಸತ್ತು ಹೋಗ್ತೀವ್ರಿ.
ಹಿಡಿಲಿಕ್ಕೆ ಯಾಕೆ ಹೋಗ್ಲಕತ್ತೀರಿ?
ಮಾಡ್ಬೇಡ್ರಿ, ಹಂಗ್ ಮಾಡ್ಬೇಡ್ರಿ.
ವರ್ಷ ಹಿಂಗಾಗತ್ತೀರಿ ಅಂದ್ರೆ ಹೆಂಗ್ರಿ?
ಗಪ್
3-4 ವರ್ಷ ಆಯ್ತು ಇದು.
ಗಪ್ ಎಲ್ಲ ಸದ್ರ ಬಿಡ್ತದ. ಹಂಗ ಮಾಡಿ. ಏನ್ರಿ ಸರ್, ಯಾರು ವರ್ಷ ಹೇಳ್ತೀರಿ ಸರ್, ಯಾರು ಇದು ಮಾಡಲ್ಲ ನೋಡ್ರಿ ಸರ್. ಸರ್ 10 ಏನ್ 3 ವರ್ಷ ಆದ್ರೆ ಯಾರು ಬಂದು ತಯಾರು ನೋಡ್ಲಕ್ ತಯಾರಿಲ್ರಿ.